ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ಇವತ್ತೊಂದು ಬಾಡೂಟಕ್ಕೆ ಬಂದಿದ್ದೀವಿ. ಸೊ ಇದೊಂದು ಬರ್ತ್ಡೇ ಪಾರ್ಟಿ ಆಗಿತ್ತು. ಇಲ್ಲಿ ಒಂದು ನಾನ್ ವೆಜ್ ಊಟ ಕೊಟ್ಟಿದ್ದಾರೆ. ಸೊ ಇದು ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ಇದು ವಿಡಿಯೋ ಮಾಡಿದ್ದೀನಿ. ಸೊ ಇಲ್ಲಿ ನೋಡೋದಾದರೆ ಒಂದು ಈ ರೀತಿಯಾಗಿ ಎಲೆಯಲ್ಲಿ ಈ ಐಟಮ್ಸ್ ಎಲ್ಲ ಕೊಟ್ಟಿದ್ದಾರೆ. ಮೊದಲಿಗೆ ಇದೊಂದು ಸ್ವೀಟ್. ಸೊ ಈ ಸ್ವೀಟಲ್ಲಿ ತುಂಬ ಟೇಸ್ಟ್ ಹೇಳೋದಾದರೆ ಚೆನ್ನಾಗಿತ್ತು, ಲೈಟಾಗಿತ್ತು. ಸೊ ಅನ್ನದಿಂದ ಮಾಡಿರುವಂಥದ್ದು ಸ್ವೀಟ್ ಇದು. ಇದರಲ್ಲಿ ದ್ರಾಕ್ಷಿ, ಗೋಡಂಬಿ ಸೊ ಎಲ್ಲನೂ ಹಾಕಿದ್ದಾರೆ. ಲೈಟಾಗಿರಬೇಕು ಯಾವತ್ತೇ ಆದ್ರೂ. ಜಾಸ್ತಿ ಸ್ವೀಟ್ ಸ್ವೀಟ್ ಆದರೆ ತಿನ್ನೋದಕ್ಕಾಗಲ್ಲ. ಇದು ಸ್ವೀಟ್ನೆಸ್ಸು ತುಂಬ ಇರಲಿಲ್ಲ, ಲೈಟಾಗಿರೋದ್ರಿಂದ ತಿನ್ನೋದಕ್ಕೆ ಚೆನ್ನಾಗಿ ಅನಿಸ್ತು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬೇರೆ ಐಟಮ್ಸ್ ಸಹ ಸರ್ವ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡೋದಾದರೆ ಇದೊಂದು ಫಿಶ್ ಕಬಾಬ್ ರೀತಿಯಲ್ಲಿ, ಇದು ಕೋಳಿದಲ್ಲ, ಫಿಶ್ದು. ಸೊ ಫಿಶ್ ಕಬಾಬನ್ನು ಅಷ್ಟೇ ತುಂಬ ರುಚಿಯಾಗಿತ್ತು. ಫಿಶ್ಶು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಆ್ಯಂಡ್ ತುಂಬ ಮದುವೆ ಬಾಡೂಟ ಆಗಲಿ, ಔಟ್ಸೈಡ್ ಆಗಲಿ, ಏನೇ ನಾನ್ ವೆಜ್ ಇದ್ದಾಗ ಫಿಶನ್ನು ಅಷ್ಟೊಂದು ಜನ ಕೊಡೋಲ್ಲ. ಯಾಕಂದರೆ ಫಿಶ್ಶು ಕಾಸ್ಟ್ಲಿ, ಅದಕ್ಕೋಸ್ಕರ ಅವರು ಅಷ್ಟೊಂದು ಆ್ಯಡ್ ಮಾಡಿರಲ್ಲ. ಅಥವಾ ತುಂಬ ಏನು ಈ ಭಟ್ರೆಲ್ಲ ಇರ್ತಾರಲ್ಲ, ಫಿಶ್ನ ಆ್ಯಡ್ ಮಾಡಿದ್ರೂ ಜಾಸ್ತಿ ರೇಟ್ ಹೇಳೋವಂಥದ್ದು, ಅದಕ್ಕೋಸ್ಕರ ಅವಾಯ್ಡ್ ಆಗಿರುತ್ತೆ. ಆ್ಯಂಡ್ ಎಲ್ಲೋ ರೇರು ಅಂಥದ್ರಲ್ಲಿ ಈ ಫಿಶ್ ಕಬಾಬ್ ಕೊಟ್ಟಿದ್ದರು. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿತ್ತು, ತುಂಬ ಲೈಟಾಗಿತ್ತು. ಆ್ಯಂಡ್ ಅದನ್ನು ಹಾಗೆ ತಿಂದರೆ ಅಷ್ಟು ಚೆನ್ನಾಗಿರಲ್ಲ. ನಿಂಬೆಹಣ್ಣು ಏನಿದೆ ಅದನ್ನು ತಗೊಂಡು ಅದ್ರ ಮೇಲ್ಗಡೆ ಫುಲ್ ನಿಂಬೆಹಣ್ಣು ಹಿಂಡಿ ಆಮೇಲೆ ತಿಂದಾಗ ಒಂದು ರುಚಿ ಇರುತ್ತೆ. ಸೊ ಫಿಶ್ ಅಂತೂ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಇಲ್ಲಿ ಕಬಾಬ್ ಕೊಟ್ಟಿದ್ದಾರೆ. ಸೊ ಕಬಾಬೂ ಅಷ್ಟೇ ತುಂಬ ಚೆನ್ನಾಗಿತ್ತು, ತುಂಬ ಕ್ರಿಸ್ಪಿ ಆಗಿತ್ತು. ಇದು ಬೋನ್ಲೆಸ್ ಕಬಾಬ್ ಅಲ್ಲ, ಬೋನ್ ಇತ್ತು ಆ್ಯಂಡ್ ತುಂಬ ಕ್ರಿಸ್ಪಿಯಾಗಿದೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ತುಂಬ ಕ್ರಿಸ್ಪಿಯಾಗಿದೆ. ಸೊ ಇದನ್ನು ಅಷ್ಟೇ ಹಾಗೆ ತಿಂದರೆ ಚೆನ್ನಾಗಿರಲ್ಲ. ಸೊ ನಿಂಬೆಹಣ್ಣನ್ನು ಈ ರೀತಿಯಾಗಿ ಫುಲ್ ಹಿಂಡಿ ಅದ್ರ ಮೇಲೆ ಈ ರೀತಿ ಮಾಡಿಕೊಂಡು ತಿಂದಾಗನ ಅದು ರುಚಿ ಇರುತ್ತೆ. ಸೊ ಕಬಾಬು ಅಷ್ಟೇ ತುಂಬ ರುಚಿಯಾಗಿತ್ತು. ಆ್ಯಂಡ್ ಯಾವಾಗಲೂ ಅಷ್ಟೇ ಕಬಾಬು ಆ ತಿಂದಾಗ ಅದು ಒಳಗಡೆ ಮಾಂಸ ಮಾಂಸ ಅನ್ಸಿದ್ರೆ ಚೆನ್ನಾಗಿರಲ್ಲ. ಉಪ್ಪು ಖಾರ ನೀಟಾಗಿ ಹಿಡ್ದಿರಬೇಕು, ಆವಾಗಲೇ ಕಬಾಬ್ ರುಚಿ. ಆ್ಯಂಡ್ ಇದು ಡಬಲ್ ರೋಸ್ಟ್ ಆಗಿದೆ ಅನಿಸುತ್ತೆ, ಅದಕ್ಕೋಸ್ಕರ ಕಬಾಬ್ ತುಂಬ ರುಚಿಯಾಗಿತ್ತು. ಸೊ ನೆಕ್ಸ್ಟ್ ಇಲ್ಲಿ ಮುದ್ದೆ ಕೊಟ್ಟಿದ್ದಾರೆ. ಮುದ್ದೆಗೆ ಮಟನ್ದು ಒಂದು ಈ ರೀತಿಯಾಗಿ ಮಟನ್ ಒಂದು ಗ್ರೇವಿ ಕೊಟ್ಟಿದ್ದಾರೆ. ಸೊ ಮಟನ್ನು ಅಷ್ಟೇ ತುಂಬ ರುಚಿಯಾಗಿತ್ತು ಅದು. ಆ್ಯಂಡ್ ಇಲ್ಲಿ ಇಡ್ಲಿ ಕೊಟ್ಟಿದ್ದಾರೆ. ಇಡ್ಲಿಗೆ ಒಂದು ಗೊಜ್ಜು, ಮಟನ್ದು ಗೊಜ್ಜೆ ಕೊಟ್ಟಿದ್ದಾರೆ. ಸೊ ಅದು ಅಷ್ಟೇ ರುಚಿಯಾಗಿತ್ತು. ಇಡ್ಲಿಗೆ ಒಂದು ಕಾಂಬಿನೇಷನ್ ಈ ಸಾಂಬಾರಾಗಲಿ ಆ ಗ್ರೇವಿ ಆಗಲಿ ರುಚಿಯಾಗಿರುತ್ತೆ. ಆ್ಯಂಡ್ ಮುದ್ದೆನೂ ಅಷ್ಟೇ ಎರಡರಲ್ಲಿ ಯಾವುದ್ರ ಜೊತೆ ಆದ್ರೂ ತಿಂದ್ರೂ ರುಚಿಯಾಗಿರುತ್ತೆ. ಸೊ ಇಡ್ಲಿ ಅಂತೂ ತುಂಬ ಸಾಫ್ಟಾಗಿತ್ತು, ತಟ್ಟೆ ಇಡ್ಲಿ ಇದು. ಸೊ ನೆಕ್ಸ್ಟ್ ಇಲ್ಲಿ ಎರಡು ಥರದ ಮುನ್ ಗ್ರೇವಿ ಕೊಟ್ಟಿದ್ದಾರೆ. ಅಲ್ಲಿ ಮುಂದೆ ನೋಡ್ತಾ ಇದ್ದರೆ ನಿಮ್ಗೆ ಕಾಣಿಸುತ್ತೆ ಈಗ. ಸೊ ಬೋಟಿ ಮಸಾಲ ಆಗಿರ್ಬೋದು, ಚಿಕನ್ದೊಂದು ಗ್ರೇವಿ ಸಹ ಇಲ್ಲಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ.
ನೆಕ್ಸ್ಟ್ ಇಲ್ಲಿ ಒಂದು ರೈಸ್ ಐಟಮ್ ಕೊಟ್ಟಿದ್ದಾರೆ, ಚಿಕನ್ ಬಿರಿಯಾನಿ. ಸೊ ಚಿಕನ್ ಬಿರಿಯಾನಿಗೆ ಅವರು ಈ ರೀತಿಯಾಗಿ ಮೊಸರುದು ಒಂದು ಕೊಟ್ಟಿದ್ದಾರೆ. ಸೊ ಇಷ್ಟ ಆಗಿತ್ತು ಊಟ. ಆ್ಯಂಡ್ ಲಾಸ್ಟಲ್ಲಿ ಬಾಳೆಹಣ್ಣು, ಬರ್ತ್ಡೇ ಪಾರ್ಟಿ ಆಗಿರೋದ್ರಿಂದ ಕೇಕ್ ಸಹ ಸಿಕ್ತು ಆ್ಯಂಡ್ ಪಾನ್ ಸಹ ಇಟ್ಟಿದ್ರು. ಸೊ ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ವೀಕ್ಷಕರೇ, ನೀವು ಸಬ್ಸ್ಕ್ರೈಬ್ ಆಗಿ. ಸೊ ಸಬ್ಸ್ಕ್ರೈಬ್ ಆದರೆ ನಿಮಗೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.